Hi friends, good morning. ನಾನು ನಿಮ್ಮ Rashmivinuthaa. ಇವತ್ತು ನೋಡಿ ನಾವು ಮೈನಾ ಸೀರಿಯಲ್ ಶೂಟಿಂಗ್ ಬಂದಿದ್ದೀವಿ. ಇಲ್ಲಿ ನಿಸರ್ಗ ರೆಸಾರ್ಟ್ ಸಖತ್ತಾಗಿದೆ. ನಾವು ಇವಾಗೆಲ್ಲ ಶೂಟಿಂಗ್ ಎಲ್ಲ ರೆಡಿ ಆಗ್ತಾಯಿದ್ದೀವಿ. ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಶೂಟ್ ಇರುತ್ತೆ ನಮಗೆ. ಇವಾಗ ನಾವು ಸಖತ್ತಾಗೆಲ್ಲ ಹುಡುಗಿರಿದ್ದಾರೆ. ನಮ್ಮ ಹುಡುಗಿರೆಲ್ಲ ಹೇಗೆ ರೆಡಿ ಆಗಿದ್ದಾರೆ, ಹೇಗೆ ಕಾಣಿಸ್ತಾ ಇದ್ದಾರೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ಸರ್ಪ್ರೈಸಾಗಿ ತೋರಿಸ್ತೀನಿ ಬನ್ನಿ. ಯಾವಾಗಲೂ ಕುತ್ಕೊಂಡು ಮಾತಾಡ್ತಾನೆ ಇರ್ತಾರೆ, ಮಾತಾಡ್ತಾನೆ ಇರ್ತಾನೆ, ಮಾತಾಡ್ತಾನೆ ಇರ್ತಾರೆ. ನೋಡಿ ನೋಡಿ ಎಷ್ಟೊಂದು ಸಖತ್ತಾಗಿದ್ದಾರೆ ಎಲ್ಲರೂ.
ಮಾತಾಡಲ್ಲ ಫ್ರೆಂಡ್ಸ್ ನಾವು.
ಹಾಂ ನೋಡಿ, ನಾನು ಮಾತ್ರ ಮಾತಾಡ್ತೀನಿ.
ಇವರೇ ತುಂಬಾ ಮಾತಾಡೋದು, ನಾವ್ ಏನು ಆಡಲ್ಲ.
ಎಷ್ಟು ಮಾತಾಡ್ತಾರೆ ನೋಡಿ ನೀವೇ.
ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನನ್ನೇ ಮಾತಾಡ್ತಾಳೆ ಅಂತ ಹೇಳ್ತಾರೆ. ಇವ್ರೇನು ಮಾತಾಡ್ತಾ ಇಲ್ವಾ? ಹಾಗಾದ್ರೆ ನೀವು ಕೇಳಿಸ್ತಾ ಇಲ್ಲ.
ನಮಗ್ ಮಾತಾಡಕ್ಕೆ ತುಂಬಾ ಮಾತಾಡ್ತಾರೆ, ಸಿಕ್ಕಾಪಟ್ಟೆ ಮಾತಾಡ್ತಾರೆ.
ಮಾತಾಡಕ್ಕೆ ಬಿಡಲ್ಲ ನಮ್ನ.
ನಾನ್ ರೀಲ್ಸ್ ಮಾಡೋಣ ಬನ್ನಿ ಅಂದ್ರೆ ಇಲ್ಲ ಮಾತಾಡ್ಲೇಬೇಕು ಅಂತ ಕರ್ಕೊ ಬರ್ತಾರೆ.
ನೋಡಿ, ಇವಳೇ ರೀಲ್ಸ್ ಮಾಡೋಣ ಅಂತ ನನಗಿಂತ ರೀಲ್ಸ್ ಹುಚ್ಚಿಟ್ಕೊಂಡ್ಬಿಟ್ಟಿದೆ ಅವಳಿಗೆ.
ಯಪ್ಪಾ ದೇವ್ರೆ,
ಇವಾಗ ಹೇಳಿ,
ಅದು ಡೈಲಾಗ್ ಇದೆಯಲ್ಲ, ನಾವು
ಅದ್ ನಿಮಗ್ ಅರ್ಥ ಆಯ್ತಾ?
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರಾ?
ದೇವ್ರು ಏನಂತೀರಾ?
ರೀಲ್ಸ್ ಎಲ್ಲ ಯಾಕೆ?
ಈ ರೀಲ್ಸು ಈ ಮಾತು ಏನಕ್ಕೆ?
ತುಂಬಾ ಫೇಮಸ್ ರೀಲ್ಸ್. ನಾವು ಸೆಟ್ಟಲ್ಲಿ ಇದ್ದೀವಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಎಂಟರ್ಟೈನ್ಮೆಂಟ್ ತಗೊಂತಾ ಇದ್ದೀವಿ ಅಂತಂದ್ರೆ ಇಲ್ಲಿ ಅಕ್ಕಪಕ್ಕ ಇರೋರೆಲ್ಲ ಇವರು ಶೂಟಿಂಗ್ ಮಾಡಕ್ ಬಂದಿದಾರ, ಇವರು ರೆಸಾರ್ಟ್ಗೆ ಫನ್ ಮಾಡಕ್ ಬಂದಿದಾರ ಅಂತ ಗೊತ್ತಾಗ್ತಾ ಆ ರೇಂಜಲ್ಲಿ ನಾವು ಮಜಾ ಮಾಡ್ತಾ ಇದ್ದೀವಿ.
ಮರ್ತೋಗ್ಬಿಟ್ಟಿದೀವಿ. ರೀಲ್ಸ್
ಈಗ ಸದ್ಯಕ್ಕೆ ನಾವು ಮಾತ್ರ ಇಲ್ಲಿ ಇದ್ದಿದ್ದೀವಿ. ಇನ್ನೂ ತುಂಬ ಜನ ಇದ್ದಾರೆ. ಅಂದರೆ ಅವ್ರ ಹೀರೋಯಿನ್ಗೆ ಮತ್ತು ವಿಲನ್ಗೆ ಅವರೆಲ್ಲ, ನಾವು ವಿಲನ್ಸ್ಗಳೇ, ಹೀರೋಯಿನ್ಸ್ ಏನಲ್ಲ. ಸೊ ಇವಾಗ ಸದ್ಯಕ್ಕೋಸ್ಕರ ಅಲ್ವಾ ನಾವು ಹೆಂಗೆ ಕಾಣಿಸ್ತಾ
ನಮಗ್ ನಾವುಗಳೇ ಹೀರೋಯಿನ್ಸ್ಗಳು.
ಸೆಲ್ಫ್ ಲವ್.
ಇದ್ದೀವಿ? ಹಾಯ್ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೀವಿ? ಒಬ್ಬೊಬ್ಬರೇ ನೋಡಿ, ಒಬ್ಬೊಬ್ರನ್ನೇ ನೋಡ್ಕೊಳ್ಳಿ ಎಲ್ಲರೂ. ನೋಡಿ, ಎಲ್ಲರೂ ಹೀರೋಯಿನ್ ಥರನೇ ಕಾಣಿಸ್ತಾ ಇದ್ದೀವಿ. ನಮ್ಗೆ ಯಾಕೆ ನೀವೆಲ್ಲ ಹೀರೋಯಿನ್ ಚಾನ್ಸ್ ಕೊಡಬಾರ್ದು? ನೀವು ಒಂದು ಮೂವಿ ಮಾಡಿಬಿಟ್ಟು ಹೀರೋಯಿನ್ ಚಾನ್ಸ್ ಕೊಟ್ಟರೆ ನಮಗಿನ್ನೂ ತುಂಬ ಖುಷಿ ಆಗುತ್ತೆ. ಇವಾಗ ಹೇಳಿ, ಇವಾಗ ನೀವು ಮಾತಾಡಿ.
ಇವ್ರು ಕಾಣ್ತಲ್ಲ, ಇವ್ರು ಕಾಣ್ತಲ್ಲ.
ಹಾಂ, ಬರ್ತಾಳೆ ಬರ್ತಾಳೆ, ಅವಳು ಕಾಣಿಸ್ತಾಳೆ, ಅವಳು ಕಾಣಿಸ್ತಾಳೆ. ಇವಾಗ ತಗೊಂಡು ಟ್ರೈಪೋಡ್ ತೊಗೊಂಡು ಬಂದಿದ್ರೆ ಸಖತ್ತಾಗಿರ್ತಾಯಿತ್ತು. ಇವಾಗ ನೀರೊಳಗಡೆ ಇಳಿಯೋಣ.
ಮರ್ತಿದ್ವಿ.
ಹೇಳಿ, ಏನು ಮಾಡ್ತೀರಾ ಇವಾಗ?
ಅಲ್ಲಿ ನೋಡಿ ಪೂಲ್ ಎಷ್ಟು ಬ್ಯೂಟಿಫುಲ್ ಆಗಿದೆ.
ನಾವೇನೂ ಮಾಡಲ್ಲ, ನೀರಾಗ ಇಳ್ದಿರೋರ್ನ ಇನ್ನೂ ನೀರಿಗೆ ದೂಕಕ್ಕೆ
ದೂಕಣ.
ಹಾಂ, ನೀರಲ್ಲಿ ನೋಡಿ, ಯಾರು ನೀರು ಬೀಳ್ತಾರೆ ಅಂತಂದರೆ ಬಿದ್ದಿಲ್ಲ ಅಂದರೆ ನೀರಲ್ಲಿ ತಳಗ್ತೀನಿ ಅಂತ ರೆಡಿ ಆಗ್ಬಿಟ್ಟಿದ್ದಾರೆ.
ನೋಡ್ತಾ ಇರ್ತೀವಿ.
ಅಲ್ಲಿ ಮುಳುಗಲ್ವಲ್ಲ, ಅಲ್ಲಿ ಮುಳುಗಲ್ವಲ್ಲ, ಸೊ
ಯಾವೂರಮ್ಮ ನೀನು? ಯಾವ್ರು ನೀನು?
ನಂದು ಶಿವಮೊಗ್ಗ.
ಅದಕ್ಕೆ
ನೋಡಿ, ಶಿವಮೊಗ್ಗ ಹುಡುಗಿ ಎಷ್ಟೊಂದು ಶಾರ್ಪ್ ಆಗಿದ್ದಾಳೆ. ಹಾಂ, ನೀವು
ಕೇಳ್ಬೇಕಲ್ಲ ಮೊದ್ಲೇ.
ನೋಡಿದ್ರ, ಶಿವಮೊಗ್ಗ ಹುಡುಗಿ ತುಂಬ ಶಾರ್ಪ್ ಆಗಿದ್ದಾಳೆ.
ಕೇಳ್ಬೇಕಾ?
ಒಂದು ಲೈನಲ್ಲಿ ಇಟ್ಕೊಂಡಿರ್ತೀನಿ ಸೈಡಲ್ಲಿ. ಆಮೇಲೆ ಮಾವಿನಕಾಯಿ ಇದೆ, ಹಲಸಿನ ಇದೆ, ಅದನ್ನೆಲ್ಲ ಕಿತ್ಕೊಂಡು, ಮಾವಿನಕಾಯಿ ಇದೆ, ಹಲಸಿನ ಹಣ್ಣಿದೆ, ಅದನ್ನೆಲ್ಲ ಕಿತ್ಕೊಂಡು ನಾವು ಯಾವ ಥರ ಇಲ್ಲಿ
ತೊಳಿ, ಏನಾದ್ರು ಮಾತಾಡಿ ಇಟ್ಕೊಳ್ಳಿ.
ಅವರು ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನಂಗೆ
ರೆಸಾರ್ಟ್ನೆಲ್ಲ ಒಂದು ಸ್ವಲ್ಪ ಖಾಲಿ ಮಾಡೋಣ.
ತಿಂಡಿ ಪೋತಿ ಅಂತ ಗೊತ್ತಿತ್ತು, ಬಟ್ ಇಷ್ಟೊಂದಂತ ಗೊತ್ತಿರ್ಲಿಲ್ಲ.
ನಾನು ನೋಡಿದ್ರೆ ಯಾರಾದರೂ ಸಣ್ಣ ಇದ್ದೀನ ಅನಿಸುತ್ತೆ, ಹೊಟ್ಟೆ ಬಂದು ಹೆಂಗೆ ಎಷ್ಟೊಂದು ತಿಂದು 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 ದಪ್ಪ
ಯಾರು ನಾನಾ?
ನಾವ್ ಕಾಣ್ತಾ ಇಲ್ಲ ಅಂತ ಬಗ್ಗೆ ಬಗ್ಗೆ ಬರ್ಬೇಕು ಫ್ರೆಂಡ್ಸ್.
ಆಗ್ಬಿಟ್ಟಿದ್ದೀನಿ. ಹಾಂ, ಇವಾಗ ಹೇಳು, ಇವಾಗ ನೀನು ಹೇಳು, ಇವಾಗ ಎದೋಳಿ ಮೇಲೆ ಎಷ್ಟೊತ್ತು ಗಂಟೆ ಅಂತ ಕೂತ್ಕೊಂಡಿರ್ತೀರ. ಅಲ್ಲಿ ಮಾವಿನಕಾಯಿ ಇದೆಯಲ್ಲ, ಇವಾಗ ನಾವೆಲ್ಲರೂ ಹೋಗ್ಬಿಟ್ಟು ಮಾವಿನಕಾಯಿ ಕಟ್ ಮಾಡಿಕೊಂಡು ಉಪ್ಪು ಖಾರ ಎತ್ಕೊಂಡು ಬಂದು ಕಟ್ ಮಾಡ್ಕೊಳ್ಳೋಣ. ಹಾಂ, ಏನು ಮಾಡೋಣ ಹೇಳಿ ಈಗ? ಈಗ ಹೇಳಿದ್ರಿ ನೀವು ಅಷ್ಟೇ.
ಅಷ್ಟೇ. ಮಾವಿನಕಾಯಿ ಅಂದ್ರೆ ಯಾರು ಬೇಡ ಅಂತಾರೆ.
ಅಲ್ವಾ?
ಹಲಸಿನಣ್ಣು ಇದೆ, ಬಟ್ ಹಲಸಿನಣ್ಣ ಬೀಳಗಂಟ ಕೀಳಲ್ವಂತೆ, ಮರಕ್ಕತ್ತಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಹಲಸಿನಣ್ಣಲ್ಲಿದೆ, ಬಟ್ ಮಾವಿನಕಾಯಿ ಮಾತ್ರ ಗ್ಯಾರಂಟಿ ಸಿಗುತ್ತೆ. ಅದು ಸೋತಾಪುರಿ ಮಾವಿನಕಾಯಿ, ಅದು ನಾನು ಸಕ್ಕತ್ತಾಗಿದೆ, ಇಲ್ಲೇ ಇದೆ.
ಆಹಾ,
ನಾನು ಹೋದ್ಸಲ ಒಂದು ತಿಂದಿದ್ದೆ, ತುಂಬ ಚಿಕ್ಕದಿತ್ತು. ಈಗ ಬಂದು ಆಲ್ರೆಡಿ 20 ದಿನ ಆಗಿದೆ. ನಾನು ಆಗಲೇ ಇವಾಗ ದಪ್ಪ ಆಗ್ಬಿಟ್ಟಿದೆ ಅದು ಮಾವಿನಕಾಯಿ.
ನಾನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಬಂದರೆ ಬಂದರೆ ನಾನು ತೋರಿಸ್ತೀನಿ ಮಾವಿನಕಾಯಿನ. ಅಲ್ಲಿ ಟ್ರೈ ಮಾಡೋಣ ಬನ್ನಿ
ಮಾವಿನಕಾಯಿ ತೋರಿಸ್ತಾಳಂತೆ.
ಫ್ರೆಂಡ್ಸ್. ಅಲ್ಲಿದೆ ಮಾವಿನಕಾಯಿ ಮರ. ಈಗೆಲ್ಲ ಹೋಗ್ತಾ ಇದ್ದೀವಿ, ಬನ್ನಿ ಬನ್ನಿ ಬನ್ನಿ. ಆಮೇಲೆ ಏನಾಗುತ್ತೆ ಇಲ್ಲಿ ನೋಡ್ರೆ ಎಷ್ಟೊಂದು ದಪ್ಪ ಇದೆ. ಯಾರಾದ್ರೂ ಎತ್ಲಾ? ಏ ಬಾರಿ.
ನಿಮಗೆ ತೋರಿಸ್ತೀನಿ ಕೊಡಿ ನಾನು.
ಫೋನ್ ತಗೊಳ್ಳಿ.
ನೋಡಿ, ನನಗೂ ಇವ್ರಿಗೂ ಸಂಬಂಧನೇ ಇಲ್ಲ ಅನ್ನೋರು ಇವರು.
Ready, take roll roll roll. ಈ ಕಡೆ ರೈಟ್ ಲುಕ್, ಇಲ್ಲಿ ನನ್ನ ಕಡೆ ನೋಡಿದ್ರಿ, ಎಲ್ಲ ಫುಲ್ ಗ್ಯಾಂಗ್ ತುಂಬಿದೆ ಅಲ್ಲಿ. ಹಂಗೆ ನೋಡ್ತಾ ಇದ್ದೀರಾ, ಸಿಟ್ ಡೌನ್. ಹಂಗೆ ನೋಡ್ತಿದ್ದೀರಾ. ಕೃಷ್ಣವೇಣಿ ತೊಳೆಯಕ್, ಸೈಕಲ್ ತೊಳೆಯಕ್ ಹೋದ್ಲು. ಏ ಕೃಷ್ಣವೇಣಿ, ನೀನ್ ತೊಳಿಬೇಡ, ಸುಮ್ಮನೆ ಇರೋ. ಅದ್ ಯಾರು ಕೆಲಸ ಮಾಡಿದಾರೋ ಅವರೇ ತೊಳಿಬೇಕಿದನ್ನ. ನನಗೆ ಚೆನ್ನಾಗಿ ಗೊತ್ತು ಅಂದ್ರಲ್ಲಿ, ನನಗೆ ಚೆನ್ನಾಗಿ ಗೊತ್ತು ಮೈನನ್ ಮೇಲೆ ಕೋಪಕ್ಕೆ ಈಗ ಮಾಡಿದ್ದಾರೆ ಅಂತ. ನಿಜ ಒಪ್ಕೊಂಡ್ರೆ ಕ್ಷಮಿಸ್ತೀನಿ, ನಾನಾಗೆ ಇದ್ ಮಾಡಿದ್ರೆ ಪರಿಣಾಮ ಕೆಟ್ಟದಾಗಿರುತ್ತೆ.
ಫ್ರೆಂಡ್ಸ್, ನಾವು ಹೆಂಗೋ ಮಾಡಿ ಗೊತ್ತಾಗ್ದಂಗೆ ಕಳ್ತನ ಮಾಡಿ ಕಿತ್ಕೊಂಡು ಬಂದು ಉಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಂಡು ತಿಂತಾಯಿದ್ದೀವಿ ನೋಡಿ.
ಬಾಯಲ್ಲಿ ನೀರ್ ಬರ್ತಿದೆ.
ನಾವು ಅಂದರೆ ಸುಮ್ಮನೆನಾ? ಅವ್ರೇನು ಬೇಡ ಅಂತಂದರು, ಅವಾಗ ಬಂದರು ನಾವು ಎತ್ತಕ್ಕೆ ಬಿಡಲ್ಲ ಅಂತಂದರು. ಆದರೂ ಆ ಮಾವಿನಕಾಯಿ ತಿನ್ಕೊಂಡು ಬಂದಿದ್ದೀವಿ. ಈಗ ಕೂಡ ನನಗೊಂದು ನಿಮಗೆ ಮಾವಿನಕಾಯಿ ನೋಡಿದ್ರೆ ಯಾರ್ಯಾರಿಗೆ ಬಾಯಲ್ಲಿ ನೀರು ಬರುತ್ತೆ? ತೋತಾಪುರಿ ಮಾವಿನಕಾಯಿ ಸಕಾಲಾಗಿದೆ ಅಲ್ಲ ನೋಡಿ. ಎಲ್ಲರೂ ಸೈಡಲ್ಲಿ ಇರ್ತಾರಲ್ವ.
ಎಲ್ಲರಿಗೂ ಕೊಡೋದಾ ಬೇಡವಾ?
ಹ್ಞೂ, ನಿಮ್ಗೆ ಬೇಕು ಅಂತಂದರೆ ಹೇಳಿ, ನಾವು ಕಿತ್ಕೊಂಬರ್ತೀವಿ.
ಮಾಡಬೇಕು ಅಂತಂದರೆ ಮಾಡಲೇಬೇಕು. ಫೈನಲಿ ನಾನು ಮರಕತ್ತಿ ಕಿತ್ಕೊಂಡು ಬಂದು ಈಗ ತಿಂತಾ ಇದ್ದೀವಿ. ಇದು ನಮ್ಮ ಶೇರಿಂಗ್ ಆ್ಯಂಡ್ ಕೇರಿಂಗ್. ನಾವೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ ಒಂದು ಹಣ್ಣುನ. ಎಲ್ಲ ಎಷ್ಟೊಂದು ಜನ ಕಿತ್ಕೊಂಡೆ.
ಟಚ್ ಅಪ್ ಮಾಡ್ಕೋತಾ ಇದೀನಿ, ಟಚ್ ಅಪ್ ಮಾಡ್ಕೊಳ್ಳಲ್ಲ.
ಇವಾಗ ಊಟ ಮಾಡ್ಕೊ ಬಂದ್ವಿ. ಬಾಯ್.
Bye
ಹ್ಞೂ.
ಬಾಯ್ ಬಾಯ್.
ಸಿಕ್ಬಿದ್ಮೇಲೆ ತಪ್ಪಿಸ್ಕೊಳಕ್ ನೋಡ್ಬೇಡ. ಮೇಡಮ್, ಈ ಕ್ಯಾಮ್ರಾ.
Yes, ma'am. Yes, ma'am. Ready.